ವಿಧಾನಪರಿಷತ್ ವಿರೋದ್ ಪಕ್ಷದ ನಾಯಕರಾದಂತ ಚಲುವರಾಯ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ಇದಾರ. ಸರ್, ಇವಾಗ ಅಂಬೇಡ್ಕರ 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 ಅಂತಂದ್ರೆ ಒಂದು ವಿವಾದಾತ್ಮಕವಾದಂತಹ ಹೇಳಿಕೆಯಿಂದಾಗಿ ರಾಜ್ಯ ಮತ್ತು ದೇಶದಲ್ಲಿನೇ ಒಂದು ಹೋರಾಟದ ಒಂದು ಅಂತರ್ಧನವನ್ನ ನಡೀತಾ ಇದೆ. ಬಿಜೆಪಿ ವಿರುದ್ಧವಾಗಿ ಮತ್ತು ತಮ್ಮ ನಾಯಕರಾದಂತ ಅಮಿತ್ ಶಾ ಅವರ ವಿರುದ್ಧವಾಗಿ ಹೋರಾಟಗಳು ನಡೀತಾ ಇದಾವೆ. ತಾವು ಒಬ್ಬ ನಾಯಕರ, ಸಮುದಾಯದ ನಾಯಕರಾಗಿ ಯಾವ ರೀತಿ ನೋಡ್ತಾರೆ?
ನನಗೆ ಬಹಳ ಖುಷಿಯಾಗಿದೆ ಇವತ್ತು. ಯಾಕೆಂದ್ರೆ ಸದನದ ಒಳಗಡೆ ಬಂದ್ರೆ ಪ್ರತಿ ಚೇರ್ ಹೇಳ್ತಾ ಇದೆ ಅಂಬೇಡ್ಕರ್ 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 ಅಂಬೇಡ್ಕರ್. ಕಾಂಗ್ರೆಸ್ ಇರ್ಬೋದು, ಜನತಾದಳ ಇರ್ಬೋದು, ಬಿಜೆಪಿ ಇರ್ಬೋದು, ಅಂದ್ರೆ ಪ್ರತಿ ಚೇರು ಅಂಬೇಡ್ಕರ್ ಗುಣಗಾನ ಮಾಡ್ತಾ ಇದೆ. ಹೌದಾ? ಅದಕ್ಕೆ ಕಾರಣ ಯಾರು? ಅಮಿತ್ ಶಾ ಅವರು. ಅಮಿತ್ ಶಾ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅವರು ಇವತ್ತು ಇಡೀ ದೇಶ ಅಂಬೇಡ್ಕರ್ ಸ್ಮರಣೆ ಮಾಡ್ತಕ್ಕಂಥ ಒಂದು ಇದನ್ನು ಹುಟ್ಟು ಹಾಕಿದ್ದಾರೆ. ನಾನು ಅದನ್ನು ಕೇಳ್ತೇನೆ. ಅವರು ಹೇಳಿದ್ರು ಅಂಬೇಡ್ಕರ್ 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 ಅನ್ನೋದನ್ನ ನೀವೊಂದು ಫ್ಯಾಷನ್ ಮಾಡ್ಕೊಂಡಿದ್ದೀರಿ. ಯಾರಿಗೆ ಹೇಳಿದ್ದಿದ್ದು? ಕಾಂಗ್ರೆಸ್ಗೆ. ಕಾಂಗ್ರೆಸ್ಗೆ ಹೇಳಿದ್ದು, ನೀವೊಂದು ಫ್ಯಾಷನ್ ಮಾಡ್ಕೊಂಡಿದ್ದೀರಿ, ಇದು ವೋಟ್ ಬ್ಯಾಂಕ್ಗಾಗಿ ಮಾಡ್ತಾ ಇರೋದು. ನೀವು ಅವರನ್ನು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅವ್ರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಎಲ್ಲ ಮಾಡಿದ್ದೀರಲ್ಲ, ಅದಕ್ಕೆ ನೀವು ಅದನ್ನ ದೇವರ ಹೆಸರನ್ನು ಹೇಳಿದಿದ್ರೆ ನೀವು ಅವ್ರು ಮಾಡಿದ್ದ ಅನ್ಯಾಯಕ್ಕೆ ಪಶ್ಚಾತ್ತಾಪವಾಗಿ ನೀವು 7 ಜನ್ಮಗಳ ಕಾಲ ನೀವು ಸ್ವರ್ಗ ಸುಖ ಅನುಭವಿಸ್ತಾ ಇದ್ರಿ. ಅಂದ್ರೆ ಅಂಬೇಡ್ಕರ್ ಅವರಿಗೆ ನೀವು ಮಾಡಿದ ಅನ್ಯಾಯ ಅಂತ ಹೇಳಿದ್ರೆ ಹೊರತು ಅಂಬೇಡ್ಕರ್ಗೆ ಅಪಮಾನ ಅಲ್ಲ ಅದು. ಇವರು ಅದನ್ನು ಹುಟ್ಟು ಹಾಕಿದ್ದಾರೆ.
ಸರ್, ಇವಾಗ ದಲಿತ ಸಮುದಾಯಗಳು ಇದನ್ನೇ ಒಂದಾಗಿ ಈ ವಿಷಯದ ಆಧಾರವಾಗಿ ಹೋರಾಟ ಇಳ್ತಾ ಇದ್ದೇವೆ. ಅಂಬೇಡ್ಕರ್ ಹೆಸರಾಗಿ ಫ್ಯಾಷನ್ ಗೋಸ್ಕರ ಅಂಬೇಡ್ಕರ್ ಹೆಸರನ್ನು ಹೇಳಕ್ಕಾಗತ್ತಾ? ಅಂಬೇಡ್ಕರ್ ನಮ್ಮ ಪರವಾಗಿ ದೇವರನ್ನೇ, ನಮ್ಮ ದೇವರ ಸಮಾನನೇ ಅಂಬೇಡ್ಕರ್. ನಮ್ಗೆ ಬದುಕುವ ಹಕ್ಕು ಕೊಟ್ಟಿರುವಂತಹ ಬಾಬಾ ಸಾಹೇಬ್ರು, ನಮ್ಗೆ ಬದುಕುವ ಓಟ್ ಹಾಕುವ ಅಧಿಕಾರ ಕೊಟ್ಟದ್ದು ಬಾಬಾ ಸಾಹೇಬ್ರು, ರಾಜಕಾರಣ ಮಾಡ್ಲಿಕ್ಕೆ ಕೊಟ್ಟ ಅಧಿಕಾರ ಕೊಟ್ಟದ್ದು ಬಾಬಾ ಸಾಹೇಬ್ರು, ಮತ್ತು ಏನ್ ತಮ್ಮ ದಿನಕಸಬವನ್ನು ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟದ್ರು ಬಾಬಾ ಸಾಹೇಬ್ರು.
ಸತ್ಯ.
ಇಂಥದ್ದೊಂದು ದಿನಗಳಲ್ಲಿ ನಾವು ಅದನ್ನ ಫ್ಯಾಷನ್ ಆಗಿ ಉಪಯೋಗಿಸಬಹುದಾ ಅನ್ನುವಂತ ಇಂಥದ್ದು ಹೇಳಿಕೆಗೆ ನಾವು ಪ್ರತಿಪಾದಿಸಬಹುದಾ?
ಯಾರು ಇಷ್ಟು ವಿಷಯಗಳನ್ನು ಹೇಳಿದಾರೋ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಅದನ್ನ ಹೇಳ್ತೇನೆ. ನನಗೆ ಇವತ್ತು ಈ ಮಟ್ಟಕ್ಕೆ ಬರಲಿಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಪ್ರಧಾನಮಂತ್ರಿಗಳಾಗಿ ಮೋದಿಜಿಯವರು ಇರ್ಲಿಕ್ಕೂ ಅವರೇ ಕಾರಣ. ಇವತ್ತು ಮುಖ್ಯಮಂತ್ರಿಗಳಾಗಿ ಮಾನ್ಯ ಸಿದ್ದರಾಮಯ್ಯನವರು ಇದ್ರೆ ಅದಕ್ಕೂ ಅವರೇ ಕಾರಣ. ಇದು ಪ್ರಶ್ನಾತೀತ. ಆದ್ರೆ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ಗಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ ಅಂದಿದ್ದರಲ್ಲಿ ಏನ್ ತಪ್ಪಿದೆ? ಅಂಬೇಡ್ಕರ್ನ ಸೋಲಿಸಿದ್ಯಾರು?
ಸರ್, ಇವಾಗ
ಅವರನ್ನ ಸೋಲಿಸಿದ್ಯಾರು? ಅವರಿಗೆ ಭಾರತ ರತ್ನ ಕೊಡಲಾರದಂತೆ ತಡೆದಿದ್ಯಾರು? ಕಾಂಗ್ರೆಸ್ ಅಲ್ವಾ? ಕಾಂಗ್ರೆಸ್ ಅವರಿಗೆ ಅವರ ಜೀವಿತಾವಧಿಯಲ್ಲಿ ಮಾಡಿರ್ತಕ್ಕಂಥ ಅನ್ಯಾಯ. ಅವ್ರು ಯಾಕೆ ಮಂತ್ರಿಮಂಡಲದಿಂದ ಇದು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದ್ರು? ಅವರಿಗೆ ದುಂಡಮೇಜಿನ ಪರಿಷತ್ತಿನಲ್ಲಿ ಯಾವ್ಯಾವ ರೀತಿ ನೀವು ಅಪಮಾನ ಮಾಡಿದ್ರಿ? ಇವೆಲ್ಲ ನಮ್ಮ ಕಣ್ಣು ಮುಂದೆ ಇದೆಯಲ್ಲ. ಅದಕ್ಕೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಎತ್ತಿ ತೋರಿಸಿದ್ರಿಂದ ಅವ್ರಿಗೆ ಅಪಮಾನ ಆಗಿಲ್ಲ, ಅಂಬೇಡ್ಕರ್ಗೆ ಆಗಿರೋದು ಕಾಂಗ್ರೆಸ್ಗೆ. ಅದಕ್ಕೆ ಏನ್ ಮಾಡ್ತಾರೆ, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ರಕ್ಷಣೆಗೆ ನಿಂತಿದ್ದಾರೆ ಅವರು. ಇದು ಸುಳ್ಳು.
ಸರ್, ಇದು ಒಂದು ಜನ ಆಂದೋಲನ ಆಗಿ ಪರಿವರ್ತನೆಗೊಳ್ತಾ ಇದೆ. ದಲಿತ ಸಂಘಟನೆಗಳು ರಸ್ತೆಗಿಳಿದು ಇದನ್ನು ಹೋರಾಟ ಮಾಡ್ತಾ ಇದ್ದಾರೆ. ನೀವು ಹೀಗಾಗಾದ್ರೆ ಈ ವಿಷಯವನ್ನು ತಾವು ಸಮರ್ಥನೆ ಮಾಡಿಕೊಳ್ಳೋದಾದ್ರೆ ಈ ಸಮುದಾಯಕ್ಕೆ ತಾವು ಯಾವ ರೀತಿಯ ಸಂದೇಶವನ್ನು ರವಾನೆ ಮಾಡ್ತೀರಿ?
ನನ್ನ ಸಂದೇಶ ಬಹಳ ಸ್ಪಷ್ಟ. ನಾನು ಇದನ್ನ ಅಪಾರ್ಥ ಮಾಡ್ಕೊಳ್ಬೇಡಿ, ಸರಿಯಾಗಿ ವಿಡಿಯೋನ ಪೂರ್ತಿ ಓದಿ, ಇದು ನೋಡಿ. ಆ ವಿಡಿಯೋ ಮತ್ತು ಬಂದಿರತಕ್ಕಂಥ ವರದಿಗಳು, ವರದಿ ಏನ್ ಬೇಕಾದ್ರೂ ಬಂದಿರ್ಬೋದು. ವಿಡಿಯೋ ಇದ್ದ ಮೇಲೆ ನಿಮ್ಮ ವರದಿಗಳು ನೋಡ್ಲಿಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ವಿಡಿಯೋ ಇದೆ, ಅದರಲ್ಲಿ ಸ್ಪಷ್ಟವಾಗಿದೆ, ನಾನೇ ನೋಡಿದ್ದೇನೆ, ನನ್ನ ಹತ್ರನೂ ವಿಡಿಯೋ ಇದೆ. ಅದರಲ್ಲಿ ಅವರು ಸಂವಿಧಾನವನ್ನ ಕೈಯಲ್ಲಿಟ್ಕೊಂಡು ಓಡಾಡೋದಲ್ಲ, ಆಮೇಲೆ ಅಂಬೇಡ್ಕರ್ ಅವರನ್ನ ವೋಟ್ ಬ್ಯಾಂಕ್ ಆಗಿ ನೀವು ದುರ್ಬಳಕೆ ಮಾಡೋದಲ್ಲ, ಅವರ ಜೀವಿತಾವಧಿಯಲ್ಲಿ ಯಾವ್ಯಾವ ರೀತಿ ಅವ್ರಿಗೆ ನೀವು ತೊಂದರೆ ಕೊಟ್ಟಿದ್ದೀರಿ, ಆದ್ರೆ ನಿಮಗೆ ವೋಟ್ ಬ್ಯಾಂಕ್ಗಾಗಿ ಅಂಬೇಡ್ಕರ್ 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 ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂದ್ರೆ ಕಾಂಗ್ರೆಸ್ ಅನ್ನ ಬೈದಿದ್ದೇ ಹೊರತು ಫ್ಯಾಷನ್ ಅಂದ್ರೆ ಅಂಬೇಡ್ಕರ್ ಅವರನ್ನ ವಿರೋಧ ಮಾಡಿದ್ದಲ್ಲ.
ಸರ್, ಇವಾಗ ಇದೇ ಈಗ ಸಂವಿಧಾನದ ಮೂಲಕ ನಮಗೆ ಸ್ವರ್ಗವನ್ನು ನೀಡಿದ್ದಾರೆ ಅಂಬೇಡ್ಕರ್ ಅವರು. ಮನುಸ್ಮೃತಿ ಇದರಿಂದ ನಮಗೆ ಹಿಂದೆ ನರಕವನ್ನ ನೀಡಲಾಗ್ತಿತ್ತು ಅಂತ.
ಅಂಬೇಡ್ಕರ್ ಅವರು ಹೇಳಿದ್ದು ಸರಿ ಇದೆ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟ ಮೇಲೆ ಈ ಭಾರತ ದೇಶ ಇವತ್ತು ಒಗ್ಗಟ್ಟಿನಿಂದ ಹೋಗ್ತಾ ಇದೆ. ಈಗಲೂ ಕೂಡ ಜಾತಿ ವ್ಯವಸ್ಥೆ ಇದೆ, ಧಾರ್ಮಿಕ ವ್ಯವಸ್ಥೆಗಳಿದೆ, ಎಲ್ಲ ಇದ್ರೂ ಕೂಡ ಒಗ್ಗಟ್ಟನ್ನ ತರುವಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಬಹುದೊಡ್ಡದು. ನಾನು ಅದನ್ನ ಪ್ರಸ್ತಾಪ ಯಾರೂ ಮಾಡ್ತಿಲ್ಲ. ಆದ್ರೆ ಏನು, ವೋಟ್ ಬ್ಯಾಂಕ್ಗಾಗಿ ಪ್ರತಿ ಪಕ್ಷದವರು ಅಂಬೇಡ್ಕರ್ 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 ಅಂತಾರೆ. ಆದ್ರೆ ಅದು ಫ್ಯಾಷನ್ ಆಗಬಾರ್ದು, ಜೀವನದ ಹಾದಿ ಆಗಬೇಕು. ಅದೇ ನನ್ನ ಇದು. ಆದ್ರೆ ದಲಿತ ಸಂಘಟನೆಗಳನ್ನ ಕಾಂಗ್ರೆಸ್ ದಾರಿ ತಪ್ಪಿಸ್ತದೆ. ಯಾರು ಹೇಳಿದ್ರು ದಾರಿ ತಪ್ಪೋದು ಅವಶ್ಯಕತೆ ಯಾರಿಗೂ ಇಲ್ಲ. ನಾನು ಹೇಳ್ತಕ್ಕಂಥದ್ದು ನೋಡ್ರಿ, ತಪ್ಪು ಅಲ್ಲಿ ನಡೆದಿದ್ರೆ ನೀವು ಮಾತಾಡ್ಬೇಕು. ತಪ್ಪೇ ನಡೆದಿಲ್ಲ, ನಾನೇ ನೋಡಿದ್ದೀನಲ್ಲ. ಆದ್ರೆ ಒಂದು ತಿಳ್ಕೊಳ್ಳಿ, ಇವತ್ತು ಅಂಬೇಡ್ಕರನ್ನ ಗುಣಗಾನ ಮಾಡ್ಲಿಕ್ಕೆ ಎಲ್ಲಾ ಪಕ್ಷಗಳು ಎಲ್ಲಾ ನಾಯಕರು ಹೊರಟಿದಾರಲ್ಲ, ಇದಕ್ಕಿಂತ ದೊಡ್ಡ ಅದು ಏನಿದೆ?
ಓಕೆ, thank you ನಮ್ ಜೊತೆ ಮಾತಾಡಿದಕ್ಕೋಸ್ಕರ. ವಿಧಾನಪರಿಷತ್ ವಿರೋಧ ಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆ ಮಾಡಿದ್ರು. ಅಂಬೇಡ್ಕರ್ ಅವರ ಹೆಸರು ಗುಣಗಾನವನ್ನ ಇಡೀ ದೇಶವೇ ಮಾಡ್ತಾ ಇದೆ. ಅವರಿಗೆ ಅಪಮಾನ ಆಗಿಲ್ಲ. ಈ ಗೌರವವನ್ನ ಎಲ್ಲಾ ಪಕ್ಷಗಳು ನೀಡ್ತಾ ಇದಾವೆ. ಇದು ನಾನು ಸ್ವಾಗತವನ್ನಾಗಿ ಸ್ವೀಕರಿಸ್ತೇವೆ. ಇದನ್ನು ಮುಂದೆ ಬರೋ ದಿನಗಳಲ್ಲಿ ಈ ಹೋರಾಟ ಯಾವ ರೀತಿ ಮುಂದೆ ಓರ್ಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.